Christmas ಶುಭಾಶಯಗಳು. Happy Christmas.
Merry Christmas.
ದೇವರು ನಿಮ್ಮನ್ನು ತನ್ನ ವಾಕ್ಯಗಳಿಂದ ಬಲಪಡಿಸಲಿ ಎಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. Christmas ಅಂದರೆ ಏನು ಎಂದು ನಾವು ನೋಡುವಾಗ, Christmas ಎಂಬ ಹಬ್ಬವು ಪ್ರಪಂಚದಾದ್ಯಂತ ಅರ್ಥಪೂರ್ಣವಾಗಿ ಆಚರಿಸಿಕೊಳ್ಳುವ, ಯೇಸುವನ್ನು ಆರಾಧಿಸುವ ಒಂದು ಹಬ್ಬವಾಗಿದೆ. ಎಷ್ಟೋ ಹಬ್ಬಗಳು ಹಳ್ಳಿಗಳಲ್ಲಿ, ಪ್ರಾಂತ್ಯಗಳಲ್ಲಿ, ರಾಜ್ಯಗಳಲ್ಲಿ, ದೇಶಗಳಲ್ಲಿ ಆಚರಣೆ ಮಾಡಿಕೊಳ್ಳುತ್ತಾರೆ. ಕೆಲವು ಹಬ್ಬಗಳು ಊರ ಹಬ್ಬ ಅಂತ ಬರ್ತದೆ. ಕೆಲವು ಹಬ್ಬಗಳು ತಮ್ಮ ಜನಾಂಗಕ್ಕೆ ಅಂತ ಬರುತ್ತದೆ. ಕೆಲವು ಹಬ್ಬಗಳು ಒಂದು ಭಾಷೆಗೆ ಬರ್ತವೆ. ಕೆಲವು ಹಬ್ಬಗಳು ತಮ್ಮ ಒಂದು ರಾಜ್ಯಕ್ಕೆ ಬರ್ತವೆ. ನಾಡ ಹಬ್ಬ, ನಾಡ ಹಬ್ಬ ಅಂತ ಹೇಳಿದ್ರೆ ಈ ನಾಡು Kannada ನಾಡಿನ ಹಬ್ಬ ಅಂತ ಬರ್ತದೆ. ಆದರೆ Christmas ಮಾತ್ರವೇ ಸಕಲ ಜಾತಿ, ಜನ, ಭಾಷೆ, ಕುಲ, ಪ್ರಾಂತ್ಯ, ರಾಜ್ಯ, ದೇಶ, ವಿದೇಶ ಈ ಹಬ್ಬಕ್ಕೆ ಯಾವ ಅಡ್ಡಿಯೂ ಇಲ್ಲ, ಯಾವ ಅಡಚಣೆಯೂ ಇಲ್ಲ. ಬೇರೆ ಹಬ್ಬಗಳು ಮನುಷ್ಯರ ಮಧ್ಯದಲ್ಲಿ ಬಿರುಕುಗಳನ್ನು ಮೂಡಿಸಬಹುದು, ಆದರೆ ಈ ಹಬ್ಬ ಮನುಷ್ಯರ ಮನಸ್ಸುಗಳನ್ನು ಒಂದು ಮಾಡುತ್ತದೆ. ಹೌದಲ್ವಾ? ನಾನು ಉದಾಹರಣೆ ಕೊಡ್ತೇನೆ. ನಾನು ಸಣ್ಣವನಿದ್ದಾಗ, ಸಣ್ಣವನಂದರೆ ಒಂದು 6-7 ಕ್ಲಾಸ್ ಓದುವಾಗ, ನಮ್ಮ ಊರಲ್ಲಿ ಕೆಲವರು ಒಂದೊಂದು ಹಬ್ಬ ಮಾಡ್ತಾಯಿದ್ರು. ನಾನು ಹೇಳ್ತಾ ಇದ್ದೆ, ಅದೇನೋ ಹಬ್ಬ ಅವ್ರು ಮಾಡ್ತಾ ಇದ್ದಾರೆ, ನಾವ್ಯಾಕೆ ಮಾಡ್ತಾ ಇಲ್ಲ ಅಂದರೆ, ಈ ಹಬ್ಬ ಅವ್ರಿಗಿದೆ ನಮಗಿಲ್ಲ, ಇದೇನಿದು ಅವ್ರಿಗಿದೆ ನಮಗಿಲ್ಲ, ನಾವು ಮಾಡುವಾಗ ನಮಗಿದೆ ಅವ್ರಿಗಿಲ್ಲ, ಇದೇನು ಹಬ್ಬಪ್ಪ, ಒಬ್ಬರು ಖುಷಿ ಪಡ್ತಾ ಇದ್ದಾರೆ, ಇನ್ನೊಬ್ಬರು ಸುಮ್ಮನೆ ಇದ್ದಾರೆ, ಇದೆಂಥ ಹಬ್ಬ ಅಂದರೆ, ಹಬ್ಬ ಎಂದು ಹೇಳುವಾಗ ಖುಷಿ ಪಡೋದು ನಿಜಾನೇ. ಈಗ ನೋಡಿ, ಇಲ್ಲಿ ಈ ಒಂದು Christmas ಹಬ್ಬವನ್ನು ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತ ಹೇಳೋದೇ ಇಲ್ಲ. ನೀವು ಯಾವುದೇ ಜನ ಆಗಿರಲಿ, ಯಾವುದೇ ಭಾಷೆ ಆಗಿರಲಿ, ನೀವು ಬಡವರೋ ಶ್ರೀಮಂತರೋ ವಿದ್ಯಾವಂತರೋ ಅವಿದ್ಯಾವಂತರೋ, ಅದ್ಯಾವುದು ಯೇಸು ಸ್ವಾಮಿ ನೋಡಲ್ಲ. ಅದಕ್ಕೆ ಈಗ ಒಂದು ಹಾಡು ಹಾಡಿದ್ರಿ, ಬಡವರ ಮನೆಯಲ್ಲಿ ಹುಟ್ಟಿದ್ದಾನೆ ಅಂತ ಕೆಲವರು ಹೇಳ್ತಾರೆ. ಅದಕ್ಕೆ ಯೇಸುಸ್ವಾಮಿ ನಂಬೋರೆಲ್ಲ ಬಡವರು ಅಂತಾರೆ. ಆದರೆ ಅರ್ಥ ಏನು ಗೊತ್ತಿಲ್ಲದೆ ಜನ ಮಾತಾಡ್ತಾರೆ. ಯಾಕೆ ಗೊತ್ತಾ? ಶ್ರೀಮಂತರು ಎಷ್ಟು ಹಬ್ಬಗಳು ಬೇಕಾದರೂ ಮಾಡಿಕೊಳ್ಬಹುದು, ಆದರೆ ಬಡವರ ಹಬ್ಬ ಬಹಳ ಮುಖ್ಯ. ಯೇಸು ಸ್ವಾಮಿ ಬಡವರಿಂದ ಶ್ರೀಮಂತರ ತನಕ ಆತನು ಪ್ರೀತಿ ಮಾಡುತ್ತಾನೆ. ಬಡವರಿಗೇನೆ ಎಲ್ಲರೂ ಅಡ್ಡಿ ಮಾಡೋದು. ಮಳೆ ಬರಲಿ, ಪ್ರವಾಹ ಬರಲಿ, ಸಮಸ್ಯೆ ಬರಲಿ, ರೋಗ ಬರಲಿ, ಮೊದಲು ಸಮಸ್ಯೆ ಆಗೋದು ಬಡವರಿಗೇನೆ ನಷ್ಟ ಆಗೋದು, ಶ್ರೀಮಂತರಿಗಲ್ಲ. ಬರಗಾಲ ಬಂದರೆ ಬಡವರಿಗೆ ಕಷ್ಟ ಆಗೋದು, ಶ್ರೀಮಂತರಿಗಲ್ಲ. ಅವರಿಗೆ ಬರಗಾಲ ಬಂದರು, ಪ್ರವಾಹ ಬಂದರು, ಸಮಸ್ಯೆಗಳು ಬಂದರು, ಅವ್ರ ಹತ್ರ ಹಣ ಇದೆ, ಒಳ್ಳೆ ಸ್ಥಳದಲ್ಲಿರ್ತಾರೆ. ಬಡವರಿಗೆ ನೋಡಿ, ಯಾರು ಬಡವರನ್ನು ಪ್ರೀತಿಸುತ್ತಾರೋ, ಬಲಹೀನರನ್ನು ಪ್ರೀತಿಸುತ್ತಾರೋ ಅವರೇ ಬಹಳ ಮುಖ್ಯವಾಗಿರುವಂಥವುಗಳು. ಇವತ್ತು ನಾವು ನೋಡುತ್ತೇವೆ, ಯೇಸು ಕ್ರಿಸ್ತರು ಅನೇಕ ಬಲಹೀನರನ್ನ, ಈ ಲೋಕದಲ್ಲಿ ಕೈ ಬಿಡಲ್ಪಟ್ಟವರನ್ನ ಪ್ರೀತಿ ಮಾಡ್ತಾರೆ. ಅದು ನಾವು ನೋಡುತ್ತಾ ಇದ್ದೇವೆ. ಈ ದಿನ ನಾವು ಗಮನಿಸುವುದಾದರೆ Devara Vaakya ಮತ್ತಾಯನು ಬರೆದ ಸುವಾರ್ತೆ 1ನೇ ಅಧ್ಯಾಯ 21ನೇ ವಚನದಲ್ಲಿ ನಾವು ಈ ರೀತಿಯಾಗಿ ಓದುತ್ತೇವೆ. ಆಕೆಯು ಒಂದು ಮಗುವನ್ನು ಹಡೆಯುವಳು, ಆತನಿಗೆ ಯೇಸು ಎಂದು ಹೆಸರಿಡಿರುವರು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಎಂದು ಹೇಳುತ್ತಾ ಇದೆ. ನಾವು ಇಂಗ್ಲೀಷಲ್ಲಿ ಆ ಜೀಸಸ್ ಎಂಬ ಪದಕ್ಕೆ ನೀವು ನೋಡಿದ್ರೆ ಕ್ಯಾಪಿಟಲ್ ವರ್ಡಲ್ಲಿರುತ್ತೆ. ಕ್ಯಾಪಿಟಲ್ ವರ್ಡ್ ಅಂದ್ರೆ ಏನು ಗೊತ್ತಾ? ಒಂದು ಸ್ಥಿರವಾದಂಥ ಒಂದು ಹೆಸರು. ಅಂದರೆ ಒಂದು ಬೆಂಗಳೂರು ಅಂತಿತ್ತಂದರೆ ಯಾರು ಕೂಡ ಬೆಂಗಳೂರನ್ನ ಏನೋ ಇಲ್ಲಿಂದ ತೆಗೆದಾಕಕ್ಕಾಗಲ್ಲ. ಇದು ಸ್ಥಿರವಾಗಿದೆ, ದೊಡ್ಡದಾಗಿದೆ, ಇದನ್ನು ಯಾರೂ ಕೂಡ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆಲ್ಲ ಗೊತ್ತಿದೆ, ಯೇಸು ಕ್ರಿಸ್ತರು ಕೇವಲ 12 ಜನರನ್ನು ಆಯ್ಕೆ ಮಾಡಿಕೊಂಡ್ರು. ಆಗ ಮುಖ್ಯದವರೆಲ್ಲ ಹೇಳ್ತಾರೆ, ಯೇಸು ಸ್ವಾಮಿಗೆ 12 ಜನ ಶಿಷ್ಯರಿದ್ದಾರೆ, ಯಾವ ಲೆಕ್ಕ ಅವ್ರನ್ನ ಮುಗಿಸೋದು, ಅವ್ರನ್ನ ಇಲ್ಲದ ಹಾಗೆ ಮಾಡ್ಬೋದು ಅಂತ ಆಲೋಚನೆ ಮಾಡಿದರು. ಆಮೇಲೆ ಹೋಗಿ ಹೇಳಿದ್ರಂತೆ, ಅಯ್ಯೋ 12 ಜನ ಅಂತ ಇದ್ದೀರಾ, ಬಂದು ನೋಡ್ರಿ ಈಗ ಯೇಸುವಿನ ಜೊತೆ 70 ಜನ ಇದ್ದಾರೆ ಅಂದರು. 70 ಜನ ದೊಡ್ಡ ಸಂಖ್ಯೆನಾ ಅಂದರು. ಆಮೇಲೆ 120 ಜನ ಆದರು ಅಂದರು. 120 ಜನ ಎಲ್ಲ ದೊಡ್ಡ ವಿಷಯನಾ ಬಿಡಪ್ಪ ಅಂದರು. ಕೆಲವು ದಿನ ಹೋದ ಮೇಲೆ 3000 ಜನ ಆದರು. 3000 ಜನ ತಾನೇ, ಅದು ಏನು ದೊಡ್ಡ ಸಂಖ್ಯೆ ಅಲ್ಲ ಬಿಡು ಅಂತ ಹೇಳಿದರು. ಈಗ ನೋಡುತ್ತಿರುವಾಗ ಯೇಸುವಿನ ಅನುಯಾಯಿಗಳು ಅಧಿಕ ಅಧಿಕವಾಗುತ್ತಾ ಬೆಳೆಯುತ್ತಾ ಹೋದರು. ಎಷ್ಟೋ ಜನರು ಈ ಯೇಸುವಿನ ನಾಮವನ್ನು ಇಲ್ಲದೇ ಮಾಡಬೇಕೆಂದು ತೀರ್ಮಾನ ಮಾಡಿದರು. ಬೈಬಲನ್ನು ಇಲ್ಲದೇ ಮಾಡಬೇಕು, ಯೇಸುವಿನ ನಾಮ ಇಲ್ಲದೇ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ನೋಡಿ, ಅದಕ್ಕೆ ಮನುಷ್ಯರು ಏನಾದರೂ ಮಾಡಿದ್ರೆ ಆ ಮನುಷ್ಯರು ಮಾಡಿದ್ದು ಹಾಳಾಗಿ ಹೋಗ್ಬೋದು. ದೇವರು ಮಾಡಿದ್ದನ್ನು ಹಾಳು ಮಾಡೋಕ್ಕೆ ಮನುಷ್ಯರ ಕೈಯಲ್ಲಿ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಒಂದು ಉದಾಹರಣೆ ನಾನು ನಿಮಗೆ ಹೇಳ್ತೇನೆ. ವಾಲ್ಟೇರ್ ಅನ್ನುವಂಥ ಒಬ್ಬ ವ್ಯಕ್ತಿ. ಆ ವಾಲ್ಟೇರ್ ಬಹಳ ಪ್ರಸಿದ್ಧಿಯಾದವನು. ಸುಮಾರು ಪತ್ರಿಕೆಗಳನ್ನು ಬರೀತಾನೆ ಆ ಕಾಲದಲ್ಲಿ, ಕ್ರಿಸ್ತಶಕ 300ರಲ್ಲಿ ತುಂಬ ಪತ್ರಿಕೆಗಳು. ಆಗ ಅಲ್ಲಿ ತುಂಬ ಫೇಮಸ್ ಆತನು. ಎಷ್ಟು ಫೇಮಸ್ ಅಂದರೆ ಎಲ್ಲರೂ ದೇವ್ರ ಥರ ನೋಡ್ತಾ ಇದ್ರು. ಆಗ ಒಂದು ಸಾರಿ ಆತನನ್ನು ಕರೆದ್ಬಿಟ್ಟು, ಅಯ್ಯ ನೀವು ಫೇಮಸ್ ಅಂತ ಹೇಳ್ತೀರಾ, ಈ ಯೇಸುವನ್ನು ನಂಬಿರುವಂಥ ಭಕ್ತರು ಫೇಮಸ್ ಆಗಿದ್ದಾರಲ್ಲ ಅಂದರೆ, ಆತನು ಹೇಳಿದಂತೆ, ನಾನು ಹೇಳ್ತೀನಿ ಬರೆದಿಟ್ಕೊಳ್ಳಿ, ಇವತ್ತಿಗೆ ಸುಮಾರು 100 ವರ್ಷಕ್ಕೆ ಬೈಬಲ್ ಆಗಲಿ ಯೇಸು ಆಗಲಿ ಇರಲ್ಲ. ಇದು ನಾನು ಹೇಳ್ತಾ ಇದ್ದೀನಿ, ಯಾಕೆಂದರೆ ಯೇಸುವಿನ ವಿರುದ್ಧವಾಗಿ ಬೈಬಲ್ ವಿರುದ್ಧವಾಗಿ ನಾನು ಬರೀತೀನಿ. ನಾನು ಬರೆದಿರೋ ಬರವಣಿಗೆ ಹೆಂಗಿರುತ್ತಂದರೆ ಓದ್ದೋರೆಲ್ಲ ಬೈಬಲ್ ಎತ್ತಿ ಬಿಸಾಡ್ತಾರೆ, ಯೇಸು ನಾಮವನ್ನು ಮರ್ತೋಗ್ತಾರೆ, ಹಂಗೆ ಮಾಡ್ತೀನಿ ಅಂತ ಹೇಳಿ ವಾಲ್ಟೇರ್ ಎಂಬಾತನು ಹೇಳ್ತಾನೆ, ಚಾಲೆಂಜ್ ಮಾಡಿ ಹೇಳ್ತಾನೆ. ಆದರೆ ಏನಾಯಿತು ಅಂತ ಸತ್ಯ ನೀವು ನೋಡಿದ್ರೆ, ಯಾವ ಮನೆಯಲ್ಲಿ ಈ ವಾಲ್ಟೇರ್ ಈ ಬೈಬಲ್ ವಿರುದ್ಧವಾಗಿ ಬರೀಲಿಕ್ಕೆ ಪ್ರಾರಂಭಿಸಿ ಪ್ರಿಂಟ್ ಮಾಡಲಿಕ್ಕೆ ಪ್ರಾರಂಭಿಸಿದನೋ, ಈ ವಾಲ್ಟೇರು ಅಕಸ್ಮಾತಾಗಿ ತೀರ್ಕೊಳ್ತಾನೆ. ಅವನ ಅದೇ ಮನೆ, ಅವನು ಪ್ರಿಂಟ್ ಮಾಡ್ತಾ ಇರುವಂಥ ಅದೇ ಪ್ರಿಂಟಿಂಗ್ ಮಿಷನ್ಗಳು ಬೈಬಲ್ ಪ್ರಿಂಟ್ ಮಾಡೋಕ್ಕೆ ಉಪಯೋಗಿಸಲ್ಪಡ್ತವೆ.
ಹಾಲೆಲೂಯಾ.
ಅವನು ಸತ್ತೋದ. ಕೇವಲ 30 ವರ್ಷದಲ್ಲಿ ಅವನ ಮನೇನೂ ಸೇಲ್ ಆಗೋಯ್ತು. ಆ ಪ್ರಿಂಟಿಂಗು ಏನು ಬೈಬಲ್ ಇಲ್ಲದೆ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ಪತ್ರಿಕೆಗಳನ್ನು ವಿರುದ್ಧವಾಗಿ ಮಾಡ್ತಾ ಇದ್ನೋ, ಅದೇ ಪ್ರಿಂಟಿಂಗ್ ಮಿಷನಲ್ಲಿ ಬೈಬಲ್ ಸೊಸೈಟಿ ಆಫ್ ಇಂಡಿಯಾ ತಗೊಂಡು ಪ್ರಿಂಟ್ ಮಾಡಲಿಕ್ಕೆ ಪ್ರಾರಂಭಿಸಿದರು. ಆ ವ್ಯಕ್ತಿ ಇವತ್ತು ನಿಮಗೆಲ್ಲ ವಾಲ್ಟೇರ್ ಅಂದರೆ ಯಾರೋ ಗೊತ್ತೇ ಇಲ್ಲ. ಆದರೆ ಬೈಬಲ್ ಗೊತ್ತಿದೆಯಾ? ಏಸು ಗೊತ್ತಿದೆಯಾ? ನೋಡಿ, ಆವಾಗಲೇ ಹೇಳಿದ್ರು 12 ಜನ ಯಾವ ಲೆಕ್ಕ, 70 ಜನ ಯಾವ ಲೆಕ್ಕ. ಇವತ್ತು ಕೂಡ ಒಂದು ವೇಳೆ ಕೆಲವು ದೇಶದಲ್ಲಿ, ಈಗ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರಾಗಿರ್ಬೋದು ನಾವು, ಯೇಸುವನ್ನು ನಂಬಿದವರಿಗೆ ಕಳೆದ ಸಾರಿ ಒಬ್ಬ ಆತ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದ, 2022ರಲ್ಲಿ ಯಾವ ಕ್ರೈಸ್ತನೂ ಇರಲ್ಲ ನಮ್ಮ ಇಂಡಿಯಾದಲ್ಲಿ, ಯಾವ ಚರ್ಚು ಇರಲ್ಲ, ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ಅಂತ 2014ರಲ್ಲಿ ಚಾಲೆಂಜ್ ಮಾಡಿದ್ರು.
2014ರಲ್ಲಿ ಚಾಲೆಂಜ್ ಮಾಡಿದ್ದು, ಇನ್ನು 10 ವರ್ಷಕ್ಕೆ ಏನು 2022ರಲ್ಲಿ ಮೊದಲಿಗೆ ಇರಲ್ಲ ನೋಡ್ರಿ ಅಂದರು. 2022 ಹೊರಟೋಯ್ತು, 2024 ಬಂತು. ಇದು ಒಂದು ವೇಳೆ ಯಾಕೆ ವಿರೋಧ ಮಾಡ್ತಾರೆ, ಇದರಲ್ಲಿ ಏನು ತಪ್ಪಿದೆ? ಈಗ ಇಲ್ಲಿ ನಾವು ಬಂದಿದ್ದೇವೆ, Christmas ನ್ನು ಅವರು ಒಬ್ಬರೇ ಮಾಡ್ಬೋದು, ಇದೇ ಹಣದಲ್ಲಿ ಅವರು ಬಟ್ಟೆ ತೊಗೊಬೋದು, ಶಾಪಿಂಗ್ ಮಾಡ್ಬೋದು, ಏನೇನೋ ಮಾಡ್ಬೋದು. ಯಾಕೆ ಬೇರೆಯವ್ರನ್ನ ಕರೆದು ಪ್ರೀತಿಯಿಂದ ಯಾಕೆ ಕರೀತಾ ಇದ್ದಾರೆ? ಯೇಸುವಿನ ಪ್ರೀತಿ. ಒಂದು ನಮ್ಮ ಕುಟುಂಬ, ನಮ್ಮವರು ಎಲ್ಲರೂ ಬಂದು ಒಂದು ಕಡೆ ಕೂತ್ಕೊಂಡು ಒಂದು ಊಟ ಮಾಡಿ ಸಮಾಧಾನವಾಗಿರಬೇಕು ಅನ್ನುವಂಥ ಉದ್ದೇಶದಿಂದ ತಾನೇ ಮಾಡ್ತಾ ಇದ್ದಾರೆ. ತಪ್ಪೇನಲ್ವಲ್ಲ? ಈಗ ಇವತ್ತು ಇಲ್ಲಿ ಪ್ರಾರ್ಥನೆ ಮಾಡೋದು ಯಾರಾದ್ರೂ ಕೇಳಿಸ್ಕೊಂಡ್ರೆ, ಓ ಈ ಕ್ರೈಸ್ತರು ಏನೋ ಏನು ಮಾಡ್ತಾ ಇದ್ದಾರೆ? ನಾನು ಹೇಳ್ತೇನೆ, ನಿಜವಾಗಿ ಕೇಳಿಸ್ಕೊಳ್ಳಿ, ಕ್ರೈಸ್ತರ ಹಾಗೆ ರಾಜಕೀಯ ವ್ಯಕ್ತಿಗಳಿಗಾಗಿ ಪ್ರಾರ್ಥನೆ ಮಾಡೋರು ಇನ್ನೊಬ್ಬರಿಲ್ಲ. ಯಥಾರ್ಥವಾಗಿ ನಾನೊಂದು ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರೆ ನನ್ನ ಪಕ್ಷಕ್ಕೋಸ್ಕರ ನಾನು ಮಾಡ್ಬೋದು. ಆದರೆ ನಾವು ವಿರೋಧ ಪಕ್ಷವಾಗಲಿ ಆಳ್ವಿಕೆ ಮಾಡೋ ಪಕ್ಷವಾಗಲಿ ನಮಗೆ ಮುಖ್ಯ ಅಲ್ಲ. ಆಳ್ವಿಕೆ ಮಾಡುವ ಮಂತ್ರಿಗಳು, MLAಗಳು, ಪೊಲೀಸರು, ಆರ್ಮಿ, ಆಸ್ಪತ್ರೆ, ಸ್ಕೂಲು ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ. ಕ್ರೈಸ್ತರ ಹಾಗೆ ದೇಶವನ್ನು ಗೌರವಿಸೋರಿಲ್ಲ. ಎಲ್ಲರೂ ಅವತ್ತೊಂದು ದಿವಸ ಯಾವುದೋ ಒಂದು ದಿವಸ ಬಾವುಟ ಅಗಿರಾಕ್ಬಿಟ್ಟು ನಾನು ದೇಶಭಕ್ತ ಅಂತ ಹೋಗ್ತಾರೆ. ಸುಳ್ಳು. ನಾವು ಪ್ರವಾಹ ಬಂದರು, ಮಳೆ ಬಂದರು, ಬರಗಾಲ ಬಂದರು, ದೇವರೇ ಬಡವರಲ್ಲಿ ಸಾಯ್ತಾ ಇದ್ದಾರಪ್ಪ, ಅಪಘಾತ ಆಗಿ ಸಾಯ್ತಾ ಇದ್ದಾರಪ್ಪ, ದೇವರೇ ಕುಡುಕುತನದಿಂದ ಕೆಟ್ಟೋಗ್ತಾ ಇದ್ದಾರಪ್ಪ, ಕುಟುಂಬಗಳಲ್ಲಿ ಛೇದನಗಳಾಗ್ತಾ ಇದ್ದಾವಪ್ಪ, ಅದೆಲ್ಲ ಆಗಬಾರ್ದು ದೇವರೇ ಅಂತ ನಾವು ಪ್ರಾರ್ಥನೆ ಮಾಡೋರು. ಹಾಗಾದರೆ ನಾವು ದೇಶದ ಹಿತವನ್ನು ಕಾಯ್ತಾ ಇದ್ದೀವಾ? ನಾವೇನಾದರೂ ಉಗ್ರಗಾಮಿಗಳು ಎದ್ದೇಳಲಿ, ದೇಶ ಹಾಳಾಗಲಿ, ಜನರು ಕೆಟ್ಟೋಗಲಿ ಅಂತ ಏನಾದರೂ ಪ್ರಾರ್ಥನೆ ಮಾಡಿ ಬಯಸ್ತಾ ಇದ್ದಾರ ಕ್ರೈಸ್ತರು? ಕೆಟ್ಟು ಹೋದವರನ್ನ ಬಿಟ್ಟು ಬಿಡ್ರಿ ಆ ಕೆಟ್ಟತನ, ಹೋಗ್ಬೇಡ್ರಿ ಆ ಒಳ್ಳೆ ಕೆಟ್ಟತನಕ್ಕೆ ಎಂದು ಹೇಳಿಕೊಟ್ಟು ಸರಿದಾರಿಗೆ ತಿದ್ದುತ್ತಿದ್ದರೆ ಏನೋ ದೇಶವನ್ನು ಕೆಡಿಸುವ ಹಾಗೆ, ಜನರನ್ನು ಕೆಡಿಸುವ ಹಾಗೆ ಮಾತಾಡಿಕೊಳ್ತಾರೆ. ಅದಕ್ಕೆ ನಾನು ಹೇಳೋದು, ನಾನು ಮಾಡೋದು ಕೆಟ್ಟದ್ದಾಗಿದ್ದರೆ ಒಂದು ವೇಳೆ ಯಾರು ಬೇಕಾದರೂ ಅದನ್ನು ನಾಶ ಮಾಡ್ಬೋದು. ಇದು ದೇವರ ಕೃತ್ಯ. ದೇವರ ಕೃತ್ಯವನ್ನು ಮನುಷ್ಯರು ನಿಲ್ಲಿಸಕ್ಕೂ ಹಾಳು ಮಾಡೋಕ್ಕೂ ಆಗಲ್ಲ. ಇವತ್ತಿಲ್ಲಿರೋ ನಾವ್ಯಾರೂ ಕೂಡ ಯೇಸುವನ್ನು ನಂಬದೇ ಹೋದರೂ ಯೇಸು ಸ್ವಾಮಿಗೆ ಏನೂ ನಷ್ಟ ಇಲ್ಲ. ನಷ್ಟ ಯಾರಿಗೆ?
ನಮಗೆ.
ನಾವು ಅಂದುಕೊಳ್ತೀವಿ, ಓ ಯೇಸು ಸ್ವಾಮಿ ಹತ್ರ ಹೋದ್ರೆ ಯೇಸು ಸ್ವಾಮಿಗೆ ಏನೋ ಲಾಭ, ಯೇಸು ಸ್ವಾಮಿಗೆ ಏನೋ ಸಂತೋಷ. ಯೇಸು ಸ್ವಾಮಿಗೆ ಏನೂ ಅಲ್ಲ.
ಯೇಸು ಸ್ವಾಮಿಗಲ್ಲ, ನಮಗೆ. ನಾವು ಒಂದು ಪಾಪಿ ದೇವರ ಕಡೆಗೆ ತಿರುಗಿಕೊಂಡ್ರೆ, ಪಾಪಿ ಅಂದರೆ ಯಾರು? ಯಾವುದೋ ಕೆಟ್ಟತನ ಮಾಡುವಂಥ ವ್ಯಕ್ತಿ, ಸುಳ್ಳು, ಮೋಸ, ವಂಚನೆ, ಕುಡುಕತನ, ಕೆಟ್ಟತನ, ವ್ಯಭಿಚಾರ, ಕಾಮ, ಕ್ರೋಧ, ಮದ, ಮತ್ಸರಗಳಿಂದ ತುಂಬಿದ, ಹೊಟ್ಟೆ ಕಿಚ್ಚು, ಅಸೂಯೆಗಳಿಂದ ತುಂಬಿದ ವ್ಯಕ್ತಿ. Devara Vaakya ಹೇಳ್ಕೊಡ್ತದೆ, ಹೊಟ್ಟೆ ಕಿಚ್ಚು ಪಡಬೇಡ, ಕೋಪ ಮಾಡ್ಕೋಬೇಡ, ಸುಳ್ಳು ಹೇಳಬೇಡ, ವಂಚನೆ ಮಾಡಬೇಡ, ಲಂಚ ತೆಗೆದುಕೊಳ್ಬೇಡ. ಇವತ್ತು ಬೈಬಲ್ ಏನಾದರೂ ಆ ರೀತಿಯಾಗಿ ಹೇಳಿದ್ದಿದ್ರೆ ಪ್ರಪಂಚದಲ್ಲಿ ಇವತ್ತು ಯೇಸುವನ್ನು ನಂಬಿದ ಜನರೇ ಜಾಸ್ತಿ ಇದ್ದಾರೆ. ಯೇಸು ಸ್ವಾಮಿ ಏನಾದರೂ ನೀವು ಬಲವಂತವಾಗಿ ಎಲ್ಲರನ್ನೂ ನನ್ನ ಕಡೆ ತಿರುಗಿಸಿ ಅಂದಿದ್ರೆ ಅರ್ಧಕ್ಕಿಂತ ಜಾಸ್ತಿ ಜನ ಇರೋರಿಗೆ ಕಾಲ್ಭಾಗ ಇರೋನ್ನ ಬದಲಾಯಿಸೋ ದೊಡ್ಡ ವಿಷಯ ಅಲ್ಲ. ದೊಡ್ಡ ವಿಷಯನಾ? ದೊಡ್ಡ ವಿಷಯ ಅಲ್ಲ. ಪ್ರಪಂಚದಲ್ಲ ನೋಡಿದ್ರೆ ಯೇಸುವನ್ನು ನಂಬಿದವರು ಅಧಿಕ ಜನ. ಯಾರಿಗೂ ಯಾವತ್ತಿಗೂ ಸಹ ಬಲವಂತ ಮಾಡಿ ಸುವಾರ್ತೆ ಹೇಳಿರೋರು ಯಾರೂ ಇಲ್ಲ, ಯಾರೂ ಇಲ್ಲ. ಯೇಸುವಿನ ಪ್ರೀತಿಯ ನುಡಿಗಳನ್ನು ಹೇಳ್ತೇವೆ. ನಂಬೋದು ಬಿಡೋದು ನಿಮ್ಮಿಷ್ಟಪ್ಪ ಅಂತ ಹೇಳ್ತೇವೆ. ನಂಬಿದರೆ ಜೀವಿತ ಬದಲಾಗುತ್ತದೆ, ಸಮಾಧಾನ ಬರುತ್ತದೆ, ಬೇರೆಯವ್ರನ್ನ ಪ್ರೀತಿ ಮಾಡೋ ಮನಸ್ಸು ಬರುತ್ತದೆ. ಯಾರಾದರೂ ಜಗಳ ಮಾಡಿ ಕೋಪ ಮಾಡಕ್ಕೆ ಬಂದ್ರೂ ತಾಳ್ಮೆಯಿಂದ ಇರ್ತೀವಿ. ಆಯ್ತಪ್ಪ, ನೀನೇ ದೊಡ್ಡವನಪ್ಪ, ಆಯ್ತಣ್ಣ, ಸರಿ ಅಣ್ಣ ಅಂತೀವಿ. ಅದನ್ನು ನೋಡಿಬಿಟ್ಟು ಜನರೇನು ಅಂದ್ಕೊಡ್ತಾರೆ, ಇವ್ರ ಕೈಯಲ್ಲಿ ಏನಾಗಲ್ಲ, ಇವರು ಅಂತ ಸಾಧುಗಳು, ಇವರು ಅಂಥವ್ರು ಅಂದ್ಕೊಡ್ತಾರೆ. ನಾವು ಯುದ್ಧ ಮಾಡಲ್ಲ, ನಾವು ಕತ್ತಿ ಹಿಡಿಯಲ್ಲ, ನಾವು ಕೋಪ ಮಾಡಲ್ಲ, ನಾವು ಕೇಸ್ ಹಾಕಲ್ಲ. ಆದರೆ ನಮ್ಮ ಪರವಾಗಿ ದೇವರು ನಿಂತ್ಕೊಳ್ತಾನೆ. ಅಷ್ಟೇ ಸಿಂಪಲ್. ಆಯ್ತಣ್ಣ ಅಂತೆಲ್ಲ ಹೋಗ್ತೀವಿ, ದೇವರು ನೋಡ್ಕೊಳ್ತಾರೆ ಅವ್ರನ್ನ. ಯಾಕೆಂದರೆ ದೇವರು ಒಳ್ಳೆಯವರನ್ನ ಕೈ ಬಿಡುವುದಿಲ್ಲ. ಒಳ್ಳೆಯವರನ್ನ ದೇವರು ಕೈ ಬಿಡೋದಿಲ್ಲ. ಮೊನ್ನೆ ಓದ್ತಾ ಇದ್ದಾಗ ಆಟೋದಲ್ಲಿ ಒಂದು ಮಾತು ಹಿಂದ್ಗಡೆ ಬರೆದಿದ್ರು, ಏನೋ ಅದೇನೋ ಗೆಲ್ಲುವುದು ಏನೋ ಒಂದು ಒಳ್ಳೆತನ ಅಂತೇಳಿ ಏನೋ ಬರೆದಿದ್ರು ಅದ ಮೇಲೆ, ಗೆಲ್ಲಲೇಬೇಕು ಒಂದು ದಿನ ಅಂತೇನೋ ಒಂದು ಸೆಂಟೆನ್ಸ್ ಇತ್ತು, ನನಗೆ ಚೆನ್ನಾಗಿ ಜ್ಞಾಪಕ ಬರ್ತಾ ಇಲ್ಲ. ಓಕೆ, ಖಂಡಿತ ಇವತ್ತೆಲ್ಲ ನಾಳೆ ಒಳ್ಳೆಯವರ ಪರವಾಗಿ ದೇವರು ಇದ್ದೇ ಇರ್ತಾನೆ, ಅದು ಮಾತ್ರ ಸತ್ಯ. ಸೊ ಈ Christmas ಎಂದು ಹೇಳುವಾಗ ನೋಡಿ ಈಗ ಏನಾಗಿದೆ ಇದು, ಕೆಲವು ಸಾರಿ ಕುಟುಂಬಗಳಲ್ಲಿ ಮನಸ್ತಾಪಗಳು ಬರ್ತವೆ, ಕೋಪ ಆಗ್ತದೆ. ಆದರೂ ಯೇಸುವಿನ ಪ್ರೀತಿ ಏನು ಮಾಡುತ್ತೆ ಗೊತ್ತಾ? ಅದನ್ನೆಲ್ಲ ಮರೆತು ಬಿಟ್ಟು ನಾವೆಲ್ಲ ಯೇಸಪ್ಪನ ಮಕ್ಕಳು, ನಾವೊಬ್ಬರನ್ನೊಬ್ಬರು ಪ್ರೀತಿಸಬೇಕು ಅಂತ ಬೈಬಲ್ ಹೇಳ್ಕೊಡುತ್ತೆ. ನೀನೇ ತಪ್ಪು ಮಾಡಿದ್ರು ಕ್ಷಮಿಸ್ಬೇಕು, ಅವರೇ ತಪ್ಪು ಮಾಡಿದ್ರು ಕ್ಷಮಿಸ್ಬೇಕು. ಎರಡೂ ಕಡೆನೂ ದೇವರು ನಮ್ಮ ಮೇಲೇನೇ ಆಗ್ತಾರೆ. ಲೋಕದ ಜನರಿಗೆ ಕೋಪ ಮಾಡ್ಕೊಳ್ಳೋದು ಸುಲಭ ನಮ್ಮ ಮೇಲೆ, ಆದರೆ ನಾವು ಕೋಪ ಮಾಡ್ಕೊಳ್ಳೋಂಗಿಲ್ಲ, ದೇವರು ನಮ್ಮನ್ನು ಬಿಡಲ್ಲ. ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ಹೇಳ್ತಾರೆ ದೇವರು, ಕ್ಷಮಿಸು ಕ್ಷಮಿಸು ಅಂತ ಹೇಳ್ತಾರೆ. ನಮಗೆ ಕೆಲವು ಸಾರಿ ನನಗೆ ಅನಿಸ್ತದೆ, ಏನು ದೇವ್ರೆ ಒಳ್ಳೆಯವರಾಗಿರೋದು ತಪ್ಪ, ಒಳ್ಳೆಯವರಾಗಿರೋಷ್ಟು ನಮ್ಮನ್ನೇನು ಮಾಡ್ತಾರೆ? ಇನ್ನೂ ತಲೆ ಮೇಲೆ ಹತ್ತು ಕೂತ್ಕೊಳ್ತಾರೆ, ಇನ್ನೂ ನಮ್ಮನ್ನು ಹಾಳು ಮಾಡ್ತಾರೆ. ಆದರೆ ದೇವರು ಹೇಳೋದೇನೆಂದರೆ, ನೀನು ಒಳ್ಳೆಯದನ್ನು ಮಾಡು, ನಿನಗೆ ಅವ್ರೇನು ಮಾಡಬೇಕಾಗಿರೋದು ನಾನು ನಿನಗೆ ಮಾಡ್ತೀನಿ, ಅವ್ರು ನಿನಗೇನು ಕೊಡಬೇಕಾಗಿರೋದು ನಾನು ಕೊಡ್ತೀನಿ, ನೀನು ಚಿಂತೆ ಮಾಡಬೇಡ ಅಂತ ದೇವರು ಹೇಳ್ತಾನೆ. ಇವತ್ತು ನಾವು ಈ ವಾಕ್ಯದಲ್ಲಿ ನೋಡುತ್ತೇವೆ, Devara Vaakya ಹೇಳುತ್ತದೆ, ಆತನೇ ತನ್ನ ಜನರನ್ನ, ಯಾರ ಜನರನ್ನ? ತನ್ನ ಜನರನ್ನ ಅಂತ ಹೇಳ್ತದೆ. ಈಗ ಯೇಸು ಸ್ವಾಮಿ ಕ್ರೈಸ್ತರಿಗೆ ಮಾತ್ರ ದೇವರ?
ಎಲ್ಲರಿಗೂ ದೇವರು.
ಕೆಲವರು ಅಂದ್ಕೊಂಡ್ಬಿಟ್ಟವ್ರೆ, ಯೇಸು ಅಂದರೆ ಜೀಸಸ್ ಅಂದರೆ ಅದೇ ಅವ್ರಿಗೆ, ಅದೇ ಅವ್ರಿಗೆ ಅಂತಾರೆ. ಇಲ್ಲ, ಆ ಥರ ಇಲ್ಲ. ಯೇಸು ಸ್ವಾಮಿ ಸಕಲ ಮಾನವರಿಗೂ ಆತನು ದೇವರು, ಸೃಷ್ಟಿಸಲ್ಪಟ್ಟ ಪ್ರತಿ ಸೃಷ್ಟಿಗೂ ಆತನು ದೇವರು. ಯಾರನ್ನು ಆತನು ನೀವು ಬೇರೆಯವರು ಹೋಗ್ರಿ, ಇವ್ರು ನನ್ನವರು ಅಂತ ಕರೆದಿಲ್ಲ. ನನ್ನವರು ಅಂತ ಯಾರಿಗೆ ಹೇಳ್ತಾರೆ? ಯಾರು ಆತನನ್ನ ಪ್ರೀತಿಸಿ ಆತನಂತೆ ನಡ್ಕೊಳ್ತಾರೋ ಅವ್ರನ್ನ ನನ್ನ ಮಕ್ಕಳು ಅಂತಾರೆ ಅಷ್ಟೇ, ಇನ್ನೇನಿಲ್ಲ. ವಿಶೇಷವಾದ ಮಕ್ಕಳು ಅಂತ ಹೇಳ್ತಾರೆ. ಈ ದಿನ ದೇವಜನವೇ, ಇಲ್ಲಿರುವಂಥ ನೀವು ನಾನು ಅರ್ಥ ಮಾಡಿಕೊಳ್ಳಬೇಕಾಗಿರುವುದೇನೆಂದರೆ, ನಿಮ್ಮನ್ನು ನನ್ನನ್ನು ತನ್ನ ಜನರಾಗಿ ದೇವರು ಮಾಡಿಕೊಂಡಿದ್ದಾರೆ, ನಮ್ಮನ್ನ ಯೇಸುವಿನ ಮಕ್ಕಳಾಗಿ ಮಾಡಿಕೊಂಡಿದ್ದಾರೆ. ಯೋಹಾನ 1:12 ಹೇಳುವ ಪ್ರಕಾರ, ಯಾರೇ ಆಗಲಿ ಆತನನ್ನು ಅಂಗೀಕರಿಸಿ ಆತನ ಹೆಸರಿನಲ್ಲಿ ನಂಬಿಕೆ ಇಡುತ್ತಾರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಅಂದರೆ ಏನಂದರೆ ನಂಬಬೇಕಷ್ಟೆ. ಇವತ್ತು ಕೂಡ ಪ್ರಾರ್ಥನೆಗೆ ಒಂದು 3-4 ಜನ ಬೇರೆಯವರು ಬಂದರು. ನಾನು ಹೇಳಿದೆ, ನೀವೆಲ್ಲೇ ಹೋದರೂ ಕೂಡ ನಂಬಿಕೆ ಇಲ್ಲದೆ ಹೋದರೆ ಯಾವ ದೇವರು ನಿಮಗೆ ಸಹಾಯ ಮಾಡಲ್ಲ, ಹೌದಲ್ವಾ? ಯಾವುದೇ ಆಗಲಿ ನಂಬಿಕೆ ಬೇಕು. ನಂಬಿಕೆ ಇಲ್ಲದಿದ್ದ ದೇವರು ಹೆಂಗೆ ಸಹಾಯ ಮಾಡ್ತಾರೆ? ಅದೇ ರೀತಿ ಯೇಸುವಿನ ಮೇಲೆ ನಂಬಿಕೆ ಇಟ್ಟವರನ್ನು ಕೂಡ ಆತನು ಎಂದಿಗೂ ಕೈ ಬಿಡುವುದಿಲ್ಲ. ಆತನು ಮೊದಲನೇದಾಗಿ ನಮಗೆ ಸಮಾಧಾನವನ್ನು ಕೊಡುತ್ತಾನೆ. ಹಲ್ಲೆಲೂಯಾ. ಏನನ್ನು ಕೊಡುತ್ತಾನೆ ಆತನು? ಯಾಕೆಂದರೆ ಲೂಕ ನಾವು 2:10 ನೋಡುತ್ತೇವೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರ ನಿಮಗೆ ತಿಳಿಸ್ತೇನೆ, ಶುಭ ಸಮಾಚಾರ ನಿಮಗೆ ಕೊಡುತ್ತೇನೆ. ಸಂತೋಷ, ಸಮಾಧಾನ, ರಕ್ಷಣೆ ಯೇಸುವಿನ ಮೂಲಕ ಬಂದಿದೆ. ತೆಲುಗಲ್ಲಿ ಒಂದು ಮಾತು ಹೇಳ್ತಾರೆ, ನಮ್ಮಿತೆ ಸೊಮ್ಮು ಲೇಕಪೋತೆ ದುಮ್ಮು. ಅಂದರೆ ಅದರ ಅರ್ಥ ಏನು? ನಂಬಿದರೆ ಲಾಭ, ನಂಬದಿದ್ರೆ ನಷ್ಟ. ದೇವರಿಗೆ ಯಾವತ್ತಿಗೂ ನಷ್ಟ ಅಲ್ಲ, ನಮಗೇ ನಷ್ಟ. ಯಾಕೆಂದರೆ ಇಲ್ಲೂ ನಮಗೆ ಸಮಾಧಾನ ಇಲ್ಲ. ಇಲ್ಲೇ 40-50 ವರ್ಷ ಇರೋರು ಅಲ್ಲಿ ಯುಗ ಯುಗಾಂತರಗಳಿರ್ಬೇಕು. ಆತ್ಮಕ್ಕೆ ಅಂತ್ಯ ಇಲ್ಲ. ನಮ್ಮಲ್ಲಿ ಆತ್ಮ ಇದೆಯಾ?
ಇದೆ.
ಹೆಂಗ್ ಗೊತ್ತಾಗುತ್ತೆ?
ಹೆಂಗೆ ಗೊತ್ತಾಗುತ್ತೆ? ಆತ್ಮ ಇದೆ, ಆತ್ಮ ಇದೆ. ಮನುಷ್ಯನಲ್ಲಿ ಮೂರಿದಾವೆ: ಶರೀರ, ಪ್ರಾಣ, ಆತ್ಮ. ಪ್ರಾಣ ಎಲ್ಲೈತೆ? ಬಾಯಿನೂ ಮೂಗು ಮುಚ್ಕೊಂಡ್ಬಿಟ್ರೆ ಗೊತ್ತಾಗ್ತದೆ ಎಲ್ಲಿದೆ ಅಂತ. ಇವೆರಡು ಮುಚ್ಕೊಂಡ್ಬಿಟ್ರೆ ಗೊತ್ತಾಗ್ತದೆ ಎಲ್ಲಿದೆ ಉಸಿರು ಅಂತ ಗೊತ್ತಾಗ್ತದೆ, ಹೌದಲ್ವಾ? ಶರೀರ ಕಾಣಿಸ್ತಾ ಇದೆ. ಇದು ನಿಂತೋದಾಗ ಇದನ್ನು ಬಿಟ್ಟೋಗೋದೇ ಆತ್ಮ. ಏನು? ಇದು ನಿಂತೋದಾಗ ಈ ಶರೀರನ ಬಿಟ್ಟೋಗೋದೇ ಆತ್ಮ. ಸೊ ಅದನ್ನು ಹೇಳ್ತಾರೆ ಆತ್ಮ ಪರಮಾತ್ಮನೊಟ್ಟಿಗೆ ಸೇರೋದು ಅಂತ ಹೇಳ್ತಾರಲ್ವಾ? ಈ ಆತ್ಮಕ್ಕೆ ಸಾವಿಲ್ಲ, ಈ ಆತ್ಮಕ್ಕೆ ಸಾವಿಲ್ಲ. ಎರಡೇ ಜಾಗಕ್ಕೆ ಹೋಗೋಕ್ಕಾಗೋದು, ಒಂದು ಸ್ವರ್ಗ, ಇಲ್ಲ ದೇವರು ಹೇಳ್ತಾನೆ ನೀನು ತೀರ್ಮಾನ ಮಾಡ್ಕೊ, ನೀನು ಎಲ್ಲಿ ಹೋಗ್ತೀಯ ಅಂತ ನೀನು ಇಲ್ಲೇ ತೀರ್ಮಾನ ಮಾಡ್ಬೇಕು. ಹಾಗಾದರೆ ನಮ್ಮ ಆತ್ಮ ನಷ್ಟ ಆಗಬಾರ್ದು. ಅದಕ್ಕೆ ಹೇಳೋದು, ಇಲ್ಲಿರೋದು ಸ್ವಲ್ಪ ಸಮಯ, ಅಲ್ಲಿರೋದು ಜಾಸ್ತಿ ಸಮಯ. ನಾವು ಈಗ ಏನಪ್ಪ ಇಷ್ಟು ವಿಷಯ ನಾನು ಹೇಳೋದೇನು ಬೇಕಾಗಿಲ್ಲ. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಮಾನವರು ಜನ್ಮತಃ ಕರ್ಮತಃ ಪಾಪ ಮಾಡಿ ದೇವರಿಂದ ದೂರ ಆಗ್ಬಿಟ್ಟಿದ್ದೀವಿ. ಈಗ ದೇವರೊಟ್ಟಿಗೆ ಒಂದಾಗಬೇಕು. ಯಾರು ನಮ್ಮನ್ನೊಂದು ಮಾಡ್ತಾರೆ? ಎಲ್ಲರೂ ಪಾಪಿಗಳೇ, ಎಲ್ಲರೂ ಕೆಟ್ಟವರೇ. ದೇವರ ವಾಕ್ಯ ಹೇಳ್ತದೆ, ಸ್ತ್ರೀಯರಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಪಾಪಿಗಳೇ. ಅದಕ್ಕೆ ಈಗ ಸ್ತ್ರೀ ಅಂದರೆ ಪುರುಷ ಸಂಕಲ್ಪವಿಲ್ಲದೆ ಒಬ್ಬ ಆತನು ಪರಿಶುದ್ಧನಾಗಿ ಬರಬೇಕು, ರಕ್ತ ಕೊಡಬೇಕು. ಹಾಗಾದರೆ ಇದು ಪುರುಷ ಸ್ತ್ರೀ ಸಂಪರ್ಕ ಇಲ್ಲದೆ ಒಂದು ಮಗು ಹುಟ್ಟೋದು ಕಷ್ಟ. ಅದಕ್ಕೆ ದೇವರೇ ಮಾನವನಾಗಿ ಭುವಿಯಲ್ಲಿ ಕನ್ಯೆ ಮರಿಯಳಲ್ಲಿ ಜನಿಸಿ ಬಂದನು, ಆತನೇ ಯೇಸು ಎಂಬುದಾಗಿ. ಆತನಿಗೆ ಹೆಸರು ಕೊಡಲ್ಪಟ್ಟಿತು ದೇವರಿಂದ ಯೇಸು ಎಂದು. ಆ ಯೇಸುವು ನಮಗಾಗಿ ಹುಟ್ಟಿದ್ದಾನೆ, ಮಾನವರಿಗಾಗಿ ಹುಟ್ಟಿದ್ದಾನೆ. ಇವತ್ತು ತುಂಬ ಸಮಯ ನಾನು ತೆಗೆದುಕೊಳ್ಳೋದಕ್ಕೆ ಹೋದಿಲ್ಲ, ಆದರೆ ಒಂದು ವಿಷಯ, ಯೇಸು ಸ್ವಾಮಿ ಬಂದಿರೋದು ಜಾತಿ ನೋಡಿ, ದೇಶ ನೋಡಿ, ಮುಖ ನೋಡಿ, ಹಣವಂತರನ್ನ ನೋಡಿ, ಆಸ್ತಿವಂತರನ್ನ ನೋಡಿ, ಓದಿರೋ ನೋಡಿ ಆತನು ಬಂದಿಲ್ಲ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಅಂದರೆ ದೇವರು ಲೋಕದ ಮೇಲೆ ಪ್ರೀತಿ ಇಟ್ಟಿದ್ದಾನೆ. ಭಾರತ ದೇಶ, ಅಮೇರಿಕಾ ದೇಶ, ಪಾಕಿಸ್ತಾನ ಅಂತ ಅಲ್ಲ, ಭೂಮಿ ಮೇಲಿರುವ ಎಲ್ಲ ಮಕ್ಕಳು ದೇವರ ಮಕ್ಕಳೇ. ಇವತ್ತು ಇಲ್ಲಿ ಬಂದಿರುವಂಥ ನೀವು ನಾನು ಒಂದು ಮಾತು ಮಾತ್ರ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನನ್ನನ್ನು ನೀನು ರಕ್ಷಿಸಲಿಕ್ಕಾಗಿ ಭೂಮಿಗೆ ಬಂದಿದ್ದೀಯ, ನಾನು ನಿನ್ನನ್ನು ನಂಬುತ್ತೇನಪ್ಪ, ನನಗಾಗಿ ಬಂದಿದ್ದೀಯ ಎಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಸೊ ಅದರಿಂದ ನಾವು ಕಣ್ಣುಗಳನ್ನು ಮುಚ್ಚೋಣ. ಇಲ್ಲಿರುವಂಥ ಎಲ್ಲರೂ ನಿಮಗೆ ಯೇಸುವಿನ ಮೇಲೆ ನಂಬಿಕೆ ಇದ್ದರೆ ನಾವಿಲ್ಲಿ ಕೆಟ್ಟದ್ದನ್ನೇನು ಹೇಳ್ಕೊಡಲ್ಲ.
ದ್ವೇಷ ಮಾಡೋದಾಗಲಿ, ವಂಚನೆ ಮಾಡೋದಾಗಲಿ, ದೇಶದ್ರೋಹ ಮಾಡೋದಾಗಲಿ, ಹಿಂಸೆಯಾಗಲಿ, ಬೇರೊಬ್ಬರನ್ನ ಕೀಳಾಗಿ ಮಾತನಾಡುವುದಾಗಲಿ ನಮ್ಮ ಕೆಲಸ ಅಲ್ಲವೇ ಅಲ್ಲ. ನಮ್ಮ ಕೆಲಸ ಏನಂದರೆ, ದೇವರು ಮಾನವರನ್ನು ಪ್ರೀತಿಸಿದ್ದಾರೆ, ದೇವರು ನಮ್ಮನ್ನು ಪ್ರೀತಿಸಿದ್ದಾರೆ. ಇವತ್ತು ಮನುಷ್ಯರು ಮುಖ ನೋಡಿ ಪ್ರೀತಿಸ್ತಾರೆ, ಮನೆ ನೋಡಿ ಪ್ರೀತಿಸ್ತಾರೆ, ನಮ್ಮ ಕೆಲಸ ನೋಡಿ, ಹಣ ನೋಡಿ ಪ್ರೀತಿಸ್ತಾರೆ. ನಾವು ಚೆನ್ನಾಗಿದ್ದರೆ ನಮ್ಮನ್ನು ಪ್ರೀತಿಸ್ತಾರೆ. ನಾವೇನಾದರೂ ಸ್ವಲ್ಪ ಕೆಟ್ಟೋದ್ವಾ, ನಮ್ಮ ಹತ್ರ ಏನಾದರೂ ಇಲ್ವಾ, ನಾವು ನೋಡೋಕ್ಕೆ ಚೆನ್ನಾಗಿಲ್ವಾ, ನಾವು ವಾಸ ಮಾಡುವಂಥ ಸ್ಥಳ ಸರಿ ಇಲ್ವಾ, ನಮ್ಮನ್ನು ಯಾರೂ ಪ್ರೀತಿ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ದೇವರು ಇಲ್ಲಿರುವ ನಮ್ಮನ್ನು ಮುಖ ನೋಡಿ ಅಲ್ಲ, ಮನೆ ನೋಡಿ ಅಲ್ಲ, ಹಣ ನೋಡಿ ಅಲ್ಲ, ನಮ್ಮ ಕುಲ ನೋಡಿ ಅಲ್ಲ, ನಮ್ಮ ದೇಶ ನೋಡಿ ಅಲ್ಲ, ನಮ್ಮ ಹೃದಯವನ್ನು ನೋಡಿ ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಇಲ್ಲಿರುವಂಥ ನೀವು ನಾನು ಒಬ್ಬೊಬ್ಬರು ಯೋಚಿಸಬೇಕು, ಯೇಸು ಸ್ವಾಮಿ ನಿಮ್ಮನ್ನು ನನ್ನನ್ನು ಪ್ರೀತಿಸುತ್ತಿದ್ದಾರೆ. ಇವಾಗ ಹಾಗಾದರೆ ಯೇಸು ಸ್ವಾಮಿ ನಿಮ್ಮನ್ನ ದೇವರು ಪ್ರೀತಿಸ್ತಾನಲ್ವಾ, ನೀವು ಯೇಸು ಸ್ವಾಮಿಯನ್ನ ಪ್ರೀತಿಸ್ತೀರಾ? ದೇವರು ಕೇಳ್ತಾ ಇದ್ದಾನೆ, ನಾನಿಷ್ಟೊಂದು ನಿಮಗೆ ಆರೋಗ್ಯ ಕೊಟ್ಟಿದ್ದೀನಿ, ಸುರಕ್ಷತೆ ಕೊಟ್ಟಿದ್ದೀನಿ, ಸಹಾಯ ಮಾಡಿದ್ದೀನಿ, ನಿಮಗಾಗಿ ಸಮಸ್ತವನ್ನು ನಾನು ತ್ಯಜಿಸಿ ಭುವಿಗೆ ಬಂದಿದ್ದೀನಿ. ಹಾಗಾದರೆ ನಾನಿಷ್ಟೊಂದು ತ್ಯಾಗಗಳನ್ನು ನಿಮಗಾಗಿ ಮಾಡಿರುವಾಗ ನೀವು ನನಗೋಸ್ಕರ ಏನು ಮಾಡಿದ್ದೀರಿ ಎಂದು ದೇವರು ಕೇಳ್ತಾ ಇದ್ದಾನೆ. ದೇವರು ನಮ್ಮ ಹತ್ರ ಬೆಳ್ಳಿ ಬಂಗಾರ ಕೇಳ್ತಾ ಇಲ್ಲ, ವಜ್ರ ವೈಡೂರ್ಯಗಳನ್ನು ಕೇಳ್ತಾ ಇಲ್ಲ, ಹಣ ಆಸ್ತಿಗಳನ್ನು ಕೇಳ್ತಾ ಇಲ್ಲ, ನಮ್ಮ ಸಂಪಾದನೆಗಳನ್ನು ಕೇಳ್ತಾ ಇಲ್ಲ, ವಸ್ತುಗಳನ್ನು ಕೇಳ್ತಾ ಇಲ್ಲ. ದೇವರು ನಮ್ಮ ಹೃದಯಗಳನ್ನು ಕೇಳ್ತಾ ಇದ್ದಾರೆ. ಮಗಳೇ, ನಿನ್ನ ಹೃದಯದಲ್ಲಿ ನನಗೆ ಸ್ವಲ್ಪ ಜಾಗ ಕೊಡ್ತೀಯಾ? ಮಗನೇ, ನಿನ್ನ ಹೃದಯದಲ್ಲಿ ನನಗೆ ಸ್ವಲ್ಪ ಜಾಗ ಕೊಡ್ತೀಯಾ? ನಾನಲ್ಲಿ ಬಂದು ವಾಸ ಮಾಡ್ತೀನಿ. ನಾನು ವಾಸ ಮಾಡೋದು ಏನಕ್ಕೆ ಗೊತ್ತಾ? ನಿನ್ನ ಕೆಟ್ಟತನವನ್ನೆಲ್ಲ ತೆಗೆಯಲಿಕ್ಕಾಗಿ, ನಿನ್ನ ಭಯವನ್ನೆಲ್ಲ ತೆಗೆಯಲಿಕ್ಕಾಗಿ, ನಿನಗೆ ನಿರೀಕ್ಷೆಯನ್ನು ಕೊಟ್ಟು ಭಯವನ್ನು ತೆಗೆದು ನಿನ್ನನ್ನು ಆಶೀರ್ವದಿಸುವುದಕ್ಕಾಗಿ, ದೇವರಿಂದ ದೂರವಾಗಿರುವಂಥ ನಿನ್ನನ್ನು ಮತ್ತೆ ದೇವರೊಟ್ಟಿಗೆ ಒಂದು ಮಾಡುವುದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ. ಇದನ್ನು ನಂಬುತ್ತೀಯಾ ಎಂದು ದೇವರು ಕೇಳುತ್ತಾ ಇದ್ದಾರೆ. ಈ ದಿನ ದೇವಜನವೇ, ನೀವೆಲ್ಲರೂ ನಾವೆಲ್ಲರೂ ಕರ್ಮತಃ ಜನ್ಮತಃ ನಾವು ಮಾಡಿದಂಥ ಪಾಪಗಳನ್ನು ಕ್ಷಮಿಸಪ್ಪ ಎಂದು ಕೇಳಿಕೊಳ್ಳೋಣವ. ಏಸಪ್ಪ, ನನಗೆ ಗೊತ್ತಿಲ್ಲ ಹೆಂಗೆ ಪ್ರಾರ್ಥನೆ ಮಾಡಬೇಕು, ಆದರೆ ನಾನು ನಂಬ್ತಾ ಇದ್ದೀನಿ, ನೀ ನನ್ನ ಸಕಲ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ರಕ್ಷಕನಾಗಿ ಬಂದಿದ್ದೀಯ ಎಂಬ ಶುಭ ಸಂದೇಶ ಇಲ್ಲಿ ನಮಗೆ ಸಿಕ್ಕಿದ್ದಕ್ಕಾಗಿ ಸ್ತೋತ್ರ. ಇಲ್ಲಿ ತಲೆಗಳನ್ನು ಬಾಗಿರುವಂಥ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡಿರಿ. ಹೊಸದಾಗಿ ಅಪ್ಪ ದೇವರಿ ಸುವಾರ್ತೆಯನ್ನು ಇವರು ಕೇಳುತ್ತಾ ಇದ್ದಾರಲ್ಲ ಕೆಲವರು, ಅವರ ಹೃದಯಗಳಲ್ಲಿ ನೀವು ಕಾರ್ಯ ಮಾಡಿರಿ. ಸಮಾಧಾನ ಬೇಕಾ, ಸಂತೋಷ ಬೇಕಾ, ನಿತ್ಯ ಜೀವ ಬೇಕಾ, ಸ್ವರ್ಗಕ್ಕೆ ಹೋಗ್ಬೇಕಾ? ನಿನ್ನ ವಾಕ್ಯವು ಹೇಳಿದ ಹಾಗೆ ಅಪೊಸ್ತಲ ಕೃತ್ಯಗಳು 4:12, ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಿಮಗೆ ರಕ್ಷಣೆಯಾಗುವುದಿಲ್ಲ, ಆ ಯೇಸುವಿನಿಂದ ಮಾತ್ರವೇ. ಯೇಸಪ್ಪ, ಇವತ್ತು ಅದನ್ನು ನಂಬಿ ನಾವು ತೀರ್ಮಾನ ಮಾಡಿಕೊಂಡು ಸ್ವರ್ಗಕ್ಕೆ ಹೋಗುವುದಕ್ಕೆ ನಮಗೆ ಸಹಾಯ ಮಾಡಬೇಕೆಂದು ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಎಲ್ಲ ಮಹಿಮೆ ನಿನಗೆ ಸಲ್ಲಿಸುತ್ತಾ ಕರ್ತನೇ,
ಸೇರಿ ಬಂದಿರುವ ಎಲ್ಲರನ್ನೂ ಕರುಣಿಸು ಸ್ವಾಮಿ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರು ನಿನಗೆ ಸಾಕ್ಷಿಯಾಗಿರುವಂತೆ, ನಿನ್ನ ನಾಮಕ್ಕೆ ಘನತೆಯನ್ನು ತರುವಂತೆ ನೀನು ಅನುಗ್ರಹಿಸು ಸ್ವಾಮಿ. ಆತ್ಮನಿಂದ ನಡೆಸಲ್ಪಟ್ಟು ನಿನಗಾಗಿ ಜೀವಿಸುವಂತೆ, ದೇವರೇ ಸಾಕ್ಷಿಯಾಗಿರುವಂತೆ ಕರುಣಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಆತ್ಮನ ಅಭಿಷೇಕವು ನಮ್ಮೊಬ್ಬೊಬ್ಬರ ಮೇಲೆ ಇರಲಿ ಸ್ವಾಮಿ. ನಮಗೆ ವಿರುದ್ಧವಾಗಿರುವಂಥ ಎಲ್ಲ ಕಾರ್ಯಗಳು, ಸಮಸ್ಯೆಗಳು, ಸಂಕಟಗಳು ಯೇಸುವಿನ ನಾಮದಲ್ಲಿ ಲಯವಾಗಲಿ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್.